ಅಕ್ಕ, ಎಲ್ಲ ಮಾದೇವ ಬರೀ ರಶ್ಮಿನೂ ಐಕುಳ್ನು ಕರ್ಕ ಬಂದಿದೀಯಲ್ಲ. ಬತ್ತೀನಿ ಅಂದಕ ಸುಮ್ಕಿರ್ನಿ ಮಗ, ಬತ್ತೀನಿ ಅಂದಕತೆ. ಬಂದನ ಇಲ್ವಕ್ಕ? ಏನಾರು ಮಾತು ಕಿತ್ತಾಡನ ಸುಬ್ಬನ್ಗೆ? ಏನಂದನು? ಹಿಂಗೆಲ್ಲ ಅವತಾರ ಆಡ್ದಲ್ಲ ಈ ವಯಸ್ಸಲ್ಲಿ ಚಂದವಾ, ಹಿಂಗೆ ಹಿಂಗೆ ಅಂತ ಅಂದ. ಅದಕ್ಕೆ ಆಯಿತು ಬಾ ಮಗ ತಗೆ, ಆಗಿದಾಯ್ತು ಹೋಗಿದಾಯ್ತು ಅಂದ್ಬಿಟ್ಟು ಕರ್ಕ ಬಂದೆ. ಬಾ ಅಂದ್ಬಿಟ್ಟು ಐಕುಳ್ಗೆ ಹೇಳ್ದೆ, ಬಾಲ ಮಗ ನೀನು ಅಂದೆ. ಬತ್ತೀನಿ ನಡಿಯಜ್ಜಿ, ನಾನು ಡ್ಯೂಟಿ ಮುಗಿಸ್ಕೊ ಬರ್ತೀನಿ, ಹೋಗಿ ನೀವು ಅಂದ್ಬಿಟ್ಟು ಡ್ರೈವರ್ ಕಳಿಸ್ತಾ ಎಲ್ಲರನ್ನೂ ಕಾರಿಗೆ ತುಂಬಿ. ಹೆಂಗೋ ಸದ್ಯ ಕಣವ, ಹೆಂಗೋ ಬಂದ್ರಲ್ಲ. ಮಾದೇವ ಬಂದೇ ಇಲ್ಲ? ಬತ್ತಾನೆ ಕಣಪ್ಪ, ಬತ್ತೀನಿ ಅನ್ನಂತೆ. ಇವ್ರನ್ನ ರಶ್ಮಿಯ ಮತ್ತೆ ಐಕ್ಲೆಲ್ಲರನ್ನು ಕಳ್ಸುದ್ನಲ್ಲ, ಸಂಜೆ ಮೇಲೆ ಬರ್ತೀನಿ ಅಂತ ಅಂದ.
ಸರಿ ಸರಿ ಆಯಿತು, ಸರಿ ಬಿಡು, ಹೆಂಗೋತಾಗೆ ಇರ್ಲಂತೆ.
ಕರ್ಕ ಬರೀಲ್ಲ ಮಗ ನಿಮ್ಮ ಮಾವನುವೇ, ಅಲ್ಲಿ ಏನ್ ಮಾಡ್ತಿತ್ತು ಒಂದೇ?
ಏ ಏನು ಏನು ಮಾಡೋದು, ಬನ್ನಿಮ್ಮವ ಅಂದೆ, ಯಾಕೋ ಬರಕ್ಕೆ ಬೇಜಾರು ಮಾಡ್ತದೆ. ಆಮೇಲೆ ಕಾಲ್ಗಿಲ್ ಚೆಲ್ಲವ್ರಲ್ಲ, ಅದು ಆರಂಭ ಇಲ್ವಾ, ಬತ್ತಾರೆ ಸುಮ್ಕಿರು.
ಅಯ್ಯೋ ಹೆಂಗೋ ಕಣಪ್ಪ, ಹೆಂಗೋ ಒಂಥರ ಸಮಾಧಾನ ಆಯ್ತು ಮನ್ಸಿಗೆ. ದೇವ್ರದಾಗ ಹೆಂಗೋ ಎಲ್ಲ ಒಟ್ಟಿಗೆ ಆದ್ವಲ್ಲ, ಅಷ್ಟೇ ಸಂತೋಷ. ಮನೇಲಿ ಏನು ಬಿಕೋ ಅನ್ನಂಗ ಆಗಿತ್ತು ಕಲ್ಲ ಮಗ, ನೀನು ಓದೋನ ಅಲ್ಲೇ ಉಳ್ಕೊ ಬಿಡಾರ, ಕರ್ದಿ ಬರ್ಬೇಕಲ್ವಲ್ಲ. ನಮ್ಮ ಬದುಕು ನಮ್ಮ ಬಾಳು ಅನ್ನೋದು ಜ್ಞಾನ ಇರ್ಬೇಕಂತ ಹೋಗು. ಕಾಲ್ ಹೆಂಗಿದದ್ಲ ಈಗ ಸುಮಾರಾಗಿದ್ದದ?
ಹಾಂ ಪರವಾಗಿಲ್ಲ.
ಏನ್ ಮಾಡ್ಬೇಕು ಅನ್ಕೊಂಡಿದ್ಯಪ್ಪ? ಇನ್ನೂ ರೆಸ್ಟ್ ತಕೊಂಡಿಯೋ, ಏನಾರು ಮಾಡಿಯೋ?
ಓ ಕುತ್ಕೊಂಡ್ರೆ ಅದದ ಈಗ ಚಂದವಾಗಿ ಕುತ್ಕೊಂಡ್ರೆ ಅವನ್ನ ತಂದು ಹಾಕೊಂಡ್ಕೊಂಡು ನಾವು ಕುತ್ಕೊಂಡ್ರೆ ಚಂದವಾಜಿ. ನನಗೂ ಬೇಜಾರಾದಂಗೆ ಆಗ್ಬಿಟ್ಟದೆ, ಅದಕ್ಕೆ ಏನಾರು ಮಾಡೋದ ಅಂತ. ಅದೇ ಮೊದಲು ಅಂಗಡಿ ಮಡಗಿದ್ನಲ್ಲ, ಅಲ್ಲೇ ಅಂಗಡಿ ಮಡಿಕೊಳ್ಳೋದು ಅನ್ಕೊಂಡಿವ್ನಿ.
ತಿರ್ಗಾ ಅಂಗಡಿ ಮಡಿಕೊಂಡಿಲ್ಲ?
ಹ್ಞೂ.
ದುಡ್ಡು ಹೆಂಗ್ ಮಾಡ್ಕೊಂಡು ಯಾರ್ಗಾರ ಹೇಳ್ಕೊಂಡಿದೀಯಾ?
ಓ ಇನ್ನೇನು ಮಾಡೋಕ್ಕದದು, ಹೆಂಗಾರು ಮಾಡ್ಬೇಕಲ್ಲ. ಅದಕ್ಕೆ ಮಾವನಿಗೆ ಹೆಂಗಂದೆ, ಅವ್ರು ಹೆಂಗೆ ಅಂತಿರೋ ಕಾಲು ಒಂಚೂರು ನೋವೇ ಅಲ್ವಾ, ಬೇರೆ ಯಾವ ಕೆಲಸನೂ ಹಾಕಿಲ್ಲ ನಿಮಗೆ, ಅಂಗಡಿನೇ ಮಡಿಕೊಳ್ಳಿ ಅಂತ ಅಂದರು. ಅದಕ್ಕೆ ದುಡ್ಡು ಕಾಸಿಗೆ ಹಿಂಗೆ ಆಗೋದಲ್ಲ ಅಂದಿದ್ದಕ್ಕೆ ಅದೇನು ಕೊಡ್ತೀನಿ ಒಂದು 2 ಲಕ್ಷ ಅಂತ ಅಂದದಪ್ಪ.
ಅಯ್ಯೋ ಅವ ಇಂಥವು ಏನ್ ಬಂದ ಸುಮ್ಕಿಲ್ಲ ಮಗ, ಅಲ್ಲೆಲ್ಲಿ ಬಂದದ್ದು ಪಾಪ, ಏನು ಹೊಟ್ಟೆ ಉರ್ಸ್ಬೇಡ ನೀನು.
ನಾನೇನು ಕೇಳಿಲ್ಲ ಕಣಜ್ಜಿ, ಅವರೇ ಮಾವನೇ ಕೊಡ್ತೀನಿ ಅಂತ ಅಂದಿದ್ದು, ಕೊಡ್ತೀನಿ ಮಾಡ್ಕೊಳ್ಳಿ ಅಂತ ಅಂದರು. ಅದೇನೋ ನಮ್ಮ ಅತ್ತೆವು ಒಡವೆ ಇದ್ವಂತೆ ವಸಿಯ, ಆ ಒಡವೆನೇ ಅಡ ಮುಡ್ಬಿಟ್ಟು ಕೊಡ್ತೀನಿ ಅಂತ ಅಂದ್ರಪ್ಪ.
ಅಯ್ಯೋ ಒಡವೆ ಬೇರೆ ಮಾಡ್ಬೇಕು ಹೋಗ್ದರೆ ನಾಲ್ಕು ನೋಡೋದು ಯಾವ ಥರ ನಾನೇ ಕೊಟ್ಟನಂತೆ.
ಬೇಡ ಬಿಡು, ಮಾವನೇ ಕೊಡ್ತೀನಿ ಅಂದದಲ್ಲ, ಕೊಡ್ಲಂತೆ. ಬೇಕಾದ್ರೆ ಬಂದಿದ್ದ ದುಡ್ಡಲ್ಲಿ ಜೋಡಿಸಿ ಬೇಕಾದ್ರೆ ಕೊಟ್ಬಿಟ್ಟು ಅದೇನು ಒಡವೆ ಗಿಡವೆ ಬಿಡ್ಸ್ಕೊಡ್ತೀನಂತೆ.
ಹೆಂಗೋ ಮಾಡು ಆಯ್ತು. ಹತ್ರ ಎಲ್ಲೂ ಕಾಲೇಜ್ ಕಡೆ ಬಿಡ್ಕರಪ್ಪ, ಮನೇಲಿ ಭಾಳ ಬೇಜಾರು ಕಲ ಮಗ. ಅಯ್ಯಪ್ಪ.
ಓ ಯಾವಾಗ ಬಂದ್ಲ ಮಗ? ಓಹೋ ಏನು ತಮೆಗೌಡ್ರು ಪಾತ್ತೇನೆ ಇಲ್ವಲ್ಲ.
ಓ ಕಳ್ಳನ ಮಗನೇ, ಒಂದು ಫೋನ ಆ ಬದುಕಿದ್ಯಾ ಸತ್ತಿದ್ಯಾ ತಾತ ಅನ್ಕೊಂಡು ಒಂದು ಫೋನ್ ಮಾಡಕ್ಕೆ ಬರ್ಲ ನೀವು?
ಅಯ್ ಹೋಗೋ, ಫೋನ್ ಮಾಡಿದೆ ಕತೆ ಎತ್ನಿಲ್ಲ ನೀನು ಕತೆ. ಓ ಕೂತ್ಕಲ್ಲ ಸುಮ್ಮನೆ, ನನ್ನ ಜೋಬಲ್ಲಿ ಇರ್ತದೆ ಯಾವಾಗಲೂ ಫೋನು ಕತೆ. ಫೋನ್ ಮಾಡ್ದಾನೆ ಕಳ್ಳ ನನ್ನ ಮಗನೇ ನೀನು ಸುಳ್ಳು ಹೇಳಿಯ? ಏ ತಾತ ದೇವ್ರನಿಗೆಲ್ಲ ಸುಮ್ಕಿರು ಮಾಡಿದೆ ಕತೆ. 2-3 ಸತಿ ಮಾಡಿದೆ, ಸುಚಪ್ ಸುಚಪ್ ಅಂತ ಬತ್ತಿತ್ತಪ್ಪ. ಆಮೇಲೆ ಒಂದ್ಸತಿ ರಿಂಗ್ ಆಯ್ತು, ಎತ್ನೂ ಇಲ್ಲ. ಅದ್ಯಾಕೋ ಫೋನ್ ಒಂಚೂರು ಆತು ತೊಂದರೆ ಆಗ್ಬಿಟ್ಟದೆ ಕಲ, ಇದ್ದಕ್ಕಿದ್ದಂಗೆ ಸುಚ್ಚಪ್ಪಾಗೋಯ್ತದೆ. ಮತ್ತೆ ನನ್ಗೆ ಹೇಳ್ತೀಯ ನೀನು? ನಾನು ಮಾಡಿದೆ ಕಂತ ಒಂದು 2-3 ಸತಿ ಮಾಡಿದೆ. ಓ ಸರಿ ಸರಿ ಆಯಿತು. ಯಾವಾಗ ಬಂದೆ? ನಾನು ನೆನೆ ಬಂದೆ, ನೀನು ಯಾವಾಗ ಹೋಗಿದೆ? ಮನೆ ಕೂಲ ಕಾಣ್ತಿತ್ತಪ್ಪ, ಜನಗಳಿಲ್ದಾನೆ ಮನೇಲಿ ಭಾಳ ಬೇಜಾರಾಗ್ಬಿಡ್ತು ಕಲ, ಅದಕ್ಕೆ ಹೋಗಿದ್ದೆ.
ಅಯ್ಯೋ ಅವ್ನ್ಗೆ ಯಾವ ಮನೆ ಮಠ ಕಟ್ಕೊಂಡು ಏನು ಸುಮ್ಕಿಲ್ಲ ಗೋವಿಂದ.
ಕುತ್ಕಲೆ ಬಾಯಿ ಮುಚ್ಕೊಂಡು ಮಾತಾಡ್ಬೇಡ ನೀನು ಜಾಸ್ತಿಯಾ.
ಯಾಕೆ ಈಗ ಜಗಳ ಮುಗ್ದದಲ್ಲಿ ತಿರ್ಗಾ ಶುರು ಮಾಡೋದಂತ ಮಾಡ್ತಿದ್ದೀರಾ? ಸುಮ್ ಕೂತ್ಕೊಳ್ಳಿ.
ಅಲ್ಲಕನತ್ಕಮ್ಮ ನೋಡತ್ಕಮ್ಮ ಮಾತಾಡೋದು ಹೆಂಗೆ ಮಾತಾಡ್ತಾಳೆ ಅಂತ ಕೋಪ ತಕ್ಕಿಲ್ವತ್ಕಮ್ಮ ಮತ್ತೆ.
ಯಾಕಪ್ಪ ಅಂತ ಸುಮ್ಮನಿರಿ ನೀವು ತಾನೇ, ನಿಗ ಬೇಡವಾ ನಿಮಗೆ?
ಒಂದ ಮನೇಲಿ ಸಪಾಸ ನೋಡು, ಮನೆ ತಾವಿದ್ರೆ ಒಂದು ಆಳು ಎಷ್ಟು ಆಸಿ. ಸುಮ್ ಕೂತ್ಕೊಳ್ಳಿ. ನೀವು ಹಂಗೆ ಆಗತ್ತೆ.
ಹಂಗಲ್ಲ ಕನಕಮ್ಮ, ಮನೇಲಿ ಐಕ್ಳು ಮಕ್ಕಳು ಇಲ್ದರೆ ನಿಜಕ್ಕೂ ಭಾಳ ಬೇಜಾರಾಯ್ತದೆ. ತೂ ಹೊಸಿ ಬೇಜಾರಾಕಿಲ್ಲ. ಐಕ್ಳು ಮಕ್ಕಳು ಇರಬೇಕು ಮನೇಲಿ, ಇಲ್ಲಾಂದ್ರೆ ಭಾಳ ಬೇಜಾರು.
ಈಗ ಬಂದರ ಸುಮ್ಕಿರಿ ಅಲ್ಲವ, ಸರಿ ಆಯ್ತು.
ಅವನು ಮಾದೇವ, ಅವನು ಬರ್ನಿಲ್ವಾ?
ಅವನ್ನ ಕರೆಯಕ್ಕೆ ಹೋಗಿದ್ದು ಸುಬ್ಬ ನಾನು ಇಬ್ರು ಹೋಗ್ಬಿಟ್ಟು ಕರೆಯಕ್ಕೆ ಅಂತ ಹೋದ್ವ. ಅವಳು ರಶ್ಮಿ ಐಕ್ಲೆಲ್ಲ ಬಂದು ಅವನು ಸಂಜೆ ಮೇಲೆ ಬರ್ತೀನಿ ಅಂದ್ಬಿಟ್ಟು ಕಳಿಸ್ತಾರ ನಮ್ಮನ್ನ.
ಸರಿ ಸರಿ, ಬರ್ಲಿ ಸುಮ್ಕಿರಿ, ಅವನ್ಗೆ ಅಲ್ಲಿ ಕೆಲಸ ಅಲ್ವಾ?
ಕೆಲಸ ಅಲ್ವರ, ಬರ್ತಾನೆ ಬರ್ತೀನಿ ಅಂತ ಅಂದ.
ಹೆಂಗೋ ಬರ್ಲಿ ಕಣವ, ಹೆಂಗೋ ಮಾಮೂಲಿ ಮೊದ್ಲು ಹೆಂಗಿದ್ದು ಹಂಗಿದ್ಬಿಟ್ರೆ ಸಾಕು. ಎಲ್ಲವ ಇವ್ರು ಅವ್ವ ಮಗನಿಂದನೇ ಉತ್ಪತ್ತಿ ಆಗೋದು.
ಹ್ಞೂ, ನನಗೂ ನನ್ನ ಮಗನಿಗೆ ಮಾಡಕ್ಕೆ ಏಮಿಲ್ವಲ್ಲ, ನಮ್ಮಿಂದನೇ ಉತ್ಪತ್ತಿ ಆಗೋದು. ನಿಜಕ್ಕ ಸುಮ್ಕಿರಪ್ಪ, ಆಯ್ತು. ಎಲ್ಲ ಹಂಗೆ ಅಂತಾರೆ ಕತೆ, ನಿಂಗೆ ಸರಿಲ್ಲ ಸರಿಲ್ಲ ಅಂತ.
ಇನ್ನೇನು ನೀನು ಸರಿ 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 ಅಂದಾರ, ಸರಿ ಇಲ್ಲ ಅಂತಾನೆ ಅನ್ನೋದು.
ಅಯ್ಯೋ ಆಯ್ತು, ನಿನ್ನೆ ಸರಿ ಅನ್ಲಿ, ನಿನ್ನೆ ಎಲ್ಲ ಸರಿ ಅನ್ಲಿ, ನಾನು ಸರಿ ಅಂದ್ರೆ ಸಿಕ್ಕಿಲ್ಲ, ಸುಮ್ಮನಿರು. ಓ ತಾತ, ಯಾವಾಗ ಬಂದ್ರಿ?
ಓಹ್ ಲತಾ, ಈಗ ಬಂದೆ ಕಲ, ಚೆನ್ನಾಗಿದೀವ?
ಹ್ಞೂ ತಾತ, ಚೆನ್ನಾಗಿವ್ನಿ.
ಓ ಅಪ್ಪ ಹೆಂಗಿದ್ದದು ಕರ್ಕ ಬರೀವ್ರಿ.
ಚೆನ್ನಾಗದೆ. ಹೊಸಿ ಕಾಲ್ಗೆಲ್ ಚೆಲ್ಬಿಟ್ಟದೆ, ಆಮೇಲೆ ಅದೇನೋ ಹೊಸಿ ಹೊಲ ಉಳಿಸ್ಬೇಕಾಗಿತ್ತು. ಕರ್ದೆ ಬಪ್ಪ ಇಲ್ಲೇನ್ ಮಾಡಿ ಅಂತ, ಬತ್ತೀನಿ ಸುಮ್ಮನಿರ ಬಂದದೆ. ಒಂದು ಕೂಡ್ರ ತಗೊಬಿಟ್ಟು ಸರಿ ಆಯ್ತದೆ ಕಣ್ಲತ್ತ ನಿಮ್ಮಪ್ಪ. ಬೇಕಾದಾಗ ಬಂದಿರು ಊಟ ಗೀಟ ಮಾಡ್ಕೊಂಡು ಹೋಗ್ಬೋದು ಪಪ್ಪ ಪಾಯಿ. ಅಲ್ಲಿ ಏನು ಮಾಡೋದು, ಕೂಟ್ರಾದ್ರೆ ಒಂದು ಕಾಲು ಗಂಟೆಲೆಲ್ಲ ಬರ್ಬೋದು ಅಲ್ವಾ? ಹೋಟ್ಲು ಪಾಟ್ಲ ತಿಂದು ಆರೋಗ್ಯ ಮಾಡ್ಕೊಳಕ್ಕೆ ಬಂದಿವೋ ಇತ್ತ ಇದ್ರ ಹಾಕಿಲ್ವಾ? ಹ್ಞೂ ತಕತೀನಿ ಅಂದದೆ, ಒಂದು ಸುಮಾರಾಗಿರೋದ ಒಂದು ಸಣ್ಣ ಕೂಟ್ರು ತಕತೀನಿ ಅಂದದೆ.
ಅಲ್ಲಿ ಮತ್ತೆ ಓಡಾಡಕ್ಕೂ ಆಯ್ತದಕ್ಕ ಸುಮ್ಕಿರು. ಒಂದು ತಕೊಂಡ್ರೆ ಈಗ ಹೊಲ್ತಾಗ ನಡ್ಕೊಂಡೇ ಹೋಗ್ಬೇಕು ಎಷ್ಟೊತ್ತಾರುವೆ, ಅದಾದರೆ ಹೋಯ್ತಾ ಬರ್ತಾ ಇರ್ಬೋದು.
ಹ್ಞೂ ಅದಕ್ಕೆ ತಕತೀನಿ ಅಂದದೆ ಕಂತ. ತಾತ, ಕಾಪಿ ಕಾಯ್ಸನ?
ಒಂಚೂರು ಮಡ್ಗವ, ಒಂಚೂರು ಸಕ್ಕರೆ ಕಮ್ಮಿಯಾಗಿ ಹಾಕು.
ಹ್ಞೂ ಸರಿ ತಾತ, ಆಯ್ತು.
ಮಾವ, ಎಷ್ಟೊತ್ತಲ್ಲಿ ಬಂದ್ರಿ ಮಾವ?
ಓ ಕೆಂಪು, ಎಲ್ಲೋಗಿದ್ಲ?
ನಾನು ಹೊಲ್ತ ಕೊಟ್ ಬರೋದಂತ ಹೋಗಿದೆ ಮಾವ.
ನಾನು ಈಗ ಒಂದು ಗಳಿಗಾಯ್ತು ಕತೆ. ಅವನೆಲ್ಲ ಬಡಿಯದವನು?
ಅಲ್ಲೇ ಹೊಲ್ತವ್ರೆ, ಹಸಿಗೆ ಜೋಳದ ಕಡ್ಡಿ ಕೂದಾಕ್ತಿದ್ರು.
ಓಹೋ, ಮಾಡಲಿ ಮಾಡಲಿ ಸುಮ್ಕಿರು. ಏನು ಮಾಡ್ಕೊಂಡಿದ್ದಾನಂತ ಈಗ ಚಂಗ್ಲು ಬಡಿಯದ?
ಏನ್ ಮಾಡ್ಕೊಂಡರು ಮಾಡ್ಲಿ ಸುಮ್ಕಿರಿ, ಆರಂಭವ ಇನ್ನೇನ್ ಮಾಡ್ಕೊಂಡಿದ್ದರು?
ಹೆಂಗೋ ಹೋಟ್ಲಲ್ಲಿ ಒಳ್ಳೆ ವ್ಯವಹಾರ ಆಯ್ತಿತ್ತು, ಮಾಡ್ಕೊಂಡು ಹೋಗ್ದಾನೆ ಹಿಂಗೆ ಮಾಡ್ಕೊಬಿಟ್ನಲ್ಲವ.
ಅಯ್ಯೋ ಏನಾಯ್ತಿತ್ತು ಸುಮ್ಕಿರಿ ಮಾವ, ನಾವು ಹೋಟ್ಲು ಮಡಗಿದ್ಮೇಲೆ ನಮ್ಮ ಮುಂದಕ್ಕೆ ಬಂದ್ರು ಇನ್ನೊಬ್ರು, ಪಕ್ಕಕ್ಕೆ ಬಂದ್ರು. ಜನಗಳು ಯಾರು ಏನಾರು ಒಂದ್ ಮಾಡ್ಲಿ ಅಂತಾನೆ ಕಾಯ್ಕೊಂಡು ಕೂತ್ಕೋತಾರೆ ಅದ್ಗೆರ್ಸಕ್ಕೆ.
ವ್ಯಾಪಾರ ಕಮ್ಮಿ ಆಗ್ಬಿಟ್ಟಿತ್ತವ.
ಹ್ಞೂ ಮಾವ, ಕಮ್ಮಿ ಆಗಿತ್ತು ವ್ಯಾಪಾರ. ಏನು ವ್ಯಾಪಾರನೇ ನಡೀತಿತ್ತಿಲ್ಲಕ್ಕ ಸುಮ್ಕಿರಿ. ಅದಕ್ಕೆ ನಾನು ಅತ್ತಾಗೆ ಬೇಡವೇ ಬೇಡ ಅನ್ಕೊಂಡು ಏನಲ್ಲಿ ತಂದೆ ಅಲ್ಲಿ ಈಗ ಆಗೋದು 6 ತಾಸು 3 ತಾಸು ಆಯ್ತದೆ. ಸಾಮಾನು ತಂದು ಹಾಕಕ್ಕೂ ಹಾಕೋದು ಸಣ್ಣ ಪುಟ್ಟದ ಕಷ್ಟ ಆಯ್ತಿತ್ತು. ಅಯ್ಯೋ ಬುಡಿ ಮಾವತ್ತಾಗೆ ಆಯ್ಕಿಲ್ಲ ಕಣ್ಮವ. ನನಗೂ ನೀರೊಳಗೆ ನಿಂತಿ ನಿಂತಿ ಕಾಲೆಲ್ಲ ಕೊರ್ದಂಗಾಗಿ, ಆಮೇಲೆ ಬೆಳೂನ್ ಸಂದಿಲೆಲ್ಲ ಗಾಯ ಗಾಯ್ದಂಗೆಲ್ಲ ಆಯ್ತಿದ್ದು. ಅಲ್ಲಿ ಬೇರೆ ಡಾಕ್ಟ್ರು ಶುಗರ್ ಅದೇ ಅಂದವ್ರೆ, ಅವಕ್ಕೆಲ್ಲ ಹಿಂಸೆ ಆಯ್ತದೆ ಅಂತ ಅಂದ್ರು. ಅದಕ್ಕೆ ಬೇಡ ಅನ್ಕೊಂಡು ಸುಮ್ಮನೆ ಆಗಿವಿ.
ಸುಮ್ಮನಿರ್ಲ ಆತಗೆ, ಆದ್ರೆ ಮಾಡು, ಆಗದರೆ ಸುಮ್ಮನಿರು. ಅವೆಲ್ಲ ಯಾಕೆ ಅಂಬ್ರಿಸ್ಕೊಂಡು ಆರಂಭನೇ ಮಾಡಿ ಹಾಕು. ಕರ್ದು ಕರ್ದು ಗಂಡು ಎಡ್ತು ಹೊಲ್ತಕ್ಕೆ ಹೋದ್ರೆ ಆಯ್ಕಿದ್ವಾ? ಏನು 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 ಕಡಿಬೇಕಾ? ತೋಟದಕ್ಕೆ ಹೋಗಿ ಒಂಚೂರು ಸಾಂಬಾರು ಸೊಪ್ಪು ಅದು ಇದು ಸೊಪ್ಪು ಸೊಪ್ಪು ಸಾಕು. ಸಿಂಪಲಾಗಿ ಹುಯ್ಕೊಂಡು ಮಾಡ್ಕೊಂಡು ಹೋಗಿ ಸಾಕು. ಯಾವ ಹೋಟ್ಲು ಬೇಡ ಏನು ಬೇಡ ಅಂತ ಬಕ ಚರ್ಕೆ ನಿನ್ನ ಜೀವ ತೆಗಿತಾನೆ, ಬೇಡ ಬಿಡವ.
ಅಯ್ಯೋ ಹಿಂಸೆ ಎಲ್ಲ ಆಯ್ಕಿಲ್ಲ ಬಿಡಿ, ಅವರು ಅವರುವೇ ಗಳಿಗೊಂತಾರ ಜ್ಞಾನ ಜ್ಞಾನ ಸುದ್ದಕ್ಕಿಲ್ಲ ಆಯ್ಕಿಲ್ಲ ಕತೆ.
ಬೇಡ ಬೇಡ ಅಂತ ಬಕ ಚನ್ಕೆ ಯಾವುದು ಬಿಡವ. ಸುಮ್ಮನೆ ಹೆಂಗೆ ಮಾಡ್ಕೊಬತ್ತಿದ್ರು ಹಂಗೆ ಹೋಗಿ ಹೊಲ್ತ ಕರ್ಕೊಂಡು ಹೋಗಿ ಬಿಡ್ಬಿಡ ನನ್ಗಳಿಗೆ. ಹೊಲ್ತವೇನಾರು ಒಂಚೂರು ಆರಂಭ ಮಾಡ್ಕೊಂಡು ಆಜ ಮಾಡ್ಕೊಂಡು ಹೋಗಿ.
ಇನ್ನೇನಪ್ಪ, ಅವ್ರೇನು ನಿಮ್ಮ ದೊಡ್ಡ ಮಾವ್ರ ಮನೆ ಏನು ಮಾತಾಡಕ್ಕಿಲ್ಲ ಮಗ. ಇಲ್ಲಕಂತದ ಅವ್ರೇನು ಇವ್ರ ಸುದ್ದಿಗೆಲ್ಲ ಏನು ಬರೋಕಿಲ್ಲ. ಒಟ್ಟಿಗೆ ಅವ್ರ ಪಾಡ್ಗೆ ಅವ್ರು ಇರ್ತಾರೆ, ಇವ್ರ ಪಾಡ್ಗೆ ಇವ್ರು ಇರ್ತಾರೆ. ನಮ್ಮ ಮಾವನ್ಗೆ ಅಕ್ಕಿ ಹೇಳಿ ಸುಮ್ಮನೆ ಯಾಕೆ ಹೋಗ್ಬೇಡಿ ಜಗ್ಲಕ್ ದುಡ್ಡಿಗೆ ಅಂತ. ಹಂಗೂ ಮಾವ ಇರಿ ಇಲ್ಲೇ ಅತ್ತಾಗೆ, ಇಲ್ಲೇ ಬೇಕಾದ್ರೆ ಒಂದು ಅಂಗಡಿ ಹಾಕೊಟ್ಟವು ಅಂತಿತ್ತು. ನಾನು ಅಜ್ಜರು ಬಂದ್ರಲ್ಲ.
ಕೂತ್ಕೋ, ನನ್ನ ಮಾತು ಕೇಳು ಮಗ, ನೀನು ಎಲ್ಲೂ ಕಾಲೇಜ್ ಕಡಿಬೇಡ ಆಯ್ತಾ? ಅಚ್ಚುಕಟ್ಟಾಗಿ ಅದೇನು ಇಲ್ಲೇ ಮಾಡ್ಕೊಂಡು ಹೋಗು, ಹೋಗ್ಬೇಡಿ. ಯಾರಿಗೆ ಕೊಟ್ರೆ?
ಎಲ್ಲಿ ಕೊಟ್ಟಿದ್ರು? ನಾನು ಓದ್ತಾವೆ, ನಾನು ಬಾಡಿಗೆನೆ ಕೊಟ್ಟಿಲ್ಲ, ಹೋಗಿತಿಲ್ವಾ? ನಮ್ಮ ಅಜ್ಜಿ ಕೈ ಕೊಡಿ ಅಂತಂದಿದ್ನಲ್ಲ, ಬಂದಿತ್ತಿಲ್ವಾ ಅವರು?
ಇಲ್ಲಪ್ಪ, ಬಂದು ಇಲ್ಲ, ನಾನು ಹೋಗುವಿಲ್ಲ ಕಣಪ್ಪ. ಅದೇ ಯಾಕೆ ನೀನು ಹೇಳ್ಬಿಟ್ಟು ಹೋಗಿದ್ದೆ, ಇಸ್ಕೋ ಇಸ್ಕೋ ಅಂತ ಹೇಳಿದ್ರೆ ಅದೊಂಥರ ಲೆಕ್ಕಾಚಾರ. ನಾನು ಹೋಗ್ಬಿಟ್ಟು ಕೊಡಿ ನನ್ನ ಮೊಮ್ಮಗನ ಮನೆ ಬಾಡಿಗೆ ಅಂತ ಹೆಂಗೆ ಕೇಳೋಣಪ್ಪ? ಈಗ ನೀನಿನ ಮುಂದ್ಗಡೆ ನಿಲ್ಸ್ಬಿಟ್ಟು ನಾನು ಇಂಥ ಕೊಯ್ತೇನೆ, ನಮ್ಮ ಅವ್ರ ಮನೆ ಬರೋದು ಲೇಟ್ ಆಯ್ತದೆ, ಹಿಂಗೆ ನಮ್ಮ ಅಜ್ಜಿಗೆ ಕೊಟ್ಬಿಡಿ ಅಂತ ಏನಾರು ಅಂದಿದ್ರೆ ಬೇಕಾರೆ ಹೆಂಗಾರು ಮಾಡ್ಬೋದಾಗಿತ್ತು. ನೀನೇನು ಹೇಳಂಗೆ ಹೋದಲ್ಲ, ನಾನೇ ಕೇಳಕ್ಕೆ ಹೋಗೋಣ ಅವ್ರನ್ನ.
ಆ ಬುಡು ಕೊಟ್ಟಾರ ಕತೆ ಕೊಡ್ಲಂತೆ.
ಹಾಂ, ಇಸ್ಕಪ್ಪ ಇಸ್ಕೊ ಕೊಟ್ರೆ. ನಾವು ಯಾಕೆ ಕೇಳಕ್ಕೆ ಹೋಗವ ಅವೆಲ್ಲ ನಮ್ಗೆ ಯಾಕೆ? ಅಯ್ಯ, ಅದೇನೋ ಅಂದಂಗಾಯ್ತು. ಬೇಡ ಬೇಡ, ಯಾವ ದುಡ್ಡು ಕಾಸು ಯಾವಾರ ಯಾವುದು ಬೇಡ ಕಣಪ್ಪ. ಹೆಂಗೋ ಅಚ್ಚುಕಟ್ಟಾಗಿ ಹೆಂಗೆ ನಗ್ನಗಿತಾ ಇದ್ದೀರಿ ಹಂಗೆ ಅಣ್ಣ ತಂದ್ರೆ ಎಲ್ಲ ಚೆನ್ನಾಗಿ ಇಟ್ಕೊಂಡು ಹೋಗಿ ಅಷ್ಟೇ, ಇನ್ನೇನು ಇಲ್ಲ.
ನಾವೇನೋ ಚೆನ್ನಾಗಿರ್ತೀವಿ, ನಿನ್ನ ಮಗ ಚೆನ್ನಾಗಿದ್ರು ಸಾಕು ನಮಗೆ.
ಚೆನ್ನಾಗಿರ್ತಾನಕ ಹೋಗು, ಚೆನ್ನಾಗಿಲ್ಲ ನೀನು ಮೊಳಗ್ರ ಮಳ ರೋಗ ಬಂದಿಲ್ಲ ಅವ್ನಿಗೆ ಇರ್ದನೆ ಚೆನ್ನಾಗಿರ್ತಾನಕ ಸುಂಕಿತ ಮಗ. ಹೇಳಿನ ಕತೆ ಇನ್ಮೇಲೆ ಅಚ್ಚುಕಟ್ಟಾಗಿ ಇರ್ಲಿಲ್ಲ ಅಂದ್ರೆ ಮಾತ್ರ ನಾನು ಸುಮ್ಮನೆ ಇರಕ್ಕಿಲ್ಲ ಅಂತ ಎಲ್ಲ ಹೇಳ್ಕೊಂಡು ಇದು ಮಾಡಿಬೇಕತ್ತೆ. ನೀನು ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮನಿರು ಸರಿ ಆಯ್ತದೆ ಅಲ್ಲವ? ಹೆಂಗೋ ಸದ್ಯಕ್ಕೆ ಮನೆ ಸರಿ ಆಯ್ತಲ್ಲ, ಏನಪ್ಪ ಹಿಂಗೆ ಅನ್ನಂಗೆ ಆಗೋಗಿತ್ತಗೆ. ಏನು ಮನೆ ಕುಲ ಕಾಣ್ತಿತ್ತ, ಬೇಜಾರು ಆದಂಗೆ ಆಗ್ಬಿಟ್ಟಿತ್ತು ನನಗಂತಿವೆ. ಹೆಂಗೋ ಸರಿ ಐತಿ ಈಗ ತಗ ನೆಮ್ಮದಿ ಆಯ್ತು. ಇನ್ಮೇಲೆ ಯಾರು ಎಲ್ಲೂ ಹೋಗೋದು ಬೇಡ, ನೆಮ್ಮದಿ ಕರ ಕರ್ಕೊಂಡು ಹೋಗಿ.
ಹಂಗು ಸೊಪ್ಪಿತ್ತು, ಚೆನ್ನಾಗಿತ್ತು ಕಣತೆ ಸೊಪ್ಪೊಳೆ ಹೊಲ ಸೊಪ್ಪು ಹೊಸಿ ಚೆನ್ನಾಗಿ ಹುಟ್ಟಿತ್ತಿಲ್ಲ.
ಕುಯ್ಕ ಬರ್ವೆ ಅಂತಾರೆ ಮ್ಯಾಗ್ಲೋದಲ್ಲಲ್ವೇ, ಅದ್ರೊಳಗೆ ಸೊಪ್ಪು ಚೆನ್ನಾಗಿತ್ತು ಕಲೆ.
ಕುಯ್ಕ ಬರೋದಂತ ನೋಡ್ದೆ, ನಿಮ್ಮ ಮಗ ಯಾವ್ದೇ ಕಾರಣಕ್ಕೂ ಬೇಡ ಅನ್ಕೊಂಡು ಅದೇನೋ ಬಾರ್ ತಂದಾರಂತೆ.
ಏನ್ ಬಾಡು ಬಾಡ ಹಂಗೆ ಬಾರ್ ಬಂದ್ಬಿಟ್ಟದಕ್ಕ ತಾಕವ. ಅವ್ವ, ಮೊನ್ನೆ ದಿವಸ 2 ಕೆಜಿ ಚಿಕನ್ ತಂದು ನೆನ್ನೆ ಗಂಟು ತಿಂದವನೇ, ತಿರ್ಗಾ ಬಾರ್ ತಗೊಂಡನಂತ ಅವನು. ಸರಿ ಅದು ಬಾಡ್ಗಳಕ್ಕಂತ ಹಾಕತ್ತಾಗೆ. ಅಚ್ಚುಕಟ್ಟಾಗ ಒಂಚೂರು ಉಪ್ಪೆಸ್ರು ಪಪ್ಪೆಸ್ರು ಮಾಡ್ಕೊ ಉಣ್ಣಕ್ಕೆ ನೆಮ್ಮದಿ ಕೊಡಕ್ಕಿಲ್ಲ ಮನೆ ಒಳಗೆ ನಮಗೆ. ಅಯ್ಯೋ, ಏನು ಇವನೇ ಸರಿಯಾ? ಅವ್ವ ಆಯ್ಕಿಲಕ್ಕ ನಾವ ಇವನ್ ಕೊಟ್ಟು ಹೊಡ್ದಾಡಕ್ಕೆ. ಅದೇನಂಗೆ ಮೂರೊತ್ತು ಬಾಡು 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 ಅಂತ ತಿನ್ನೋದು ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.